ಸಂಪೂರ್ಣ ಮತ್ತು ತೇರಾಪಂತ್ ಮಹಿಳಾ ಸಂಘಟನೆಗಳಿಂದ ಬೆಂಗಳೂರಿನಲ್ಲಿ ಜಲ ಸಂರಕ್ಷಣೆ ಪುನಶ್ಚೇತನ ಕುರಿತು ವಿಶೇಷ ಅಭಿಯಾನ. ಜಲ ಸಂರಕ್ಷಣೆ ಮತ್ತು ಜಲಮೂಲಗಳ ಪುನಶ್ಚೇತನ ಕುರಿತು ರಾಷ್ಟ್ರಮಟ್ಟದ ಸ್ವಯಂ ಸೇವಾ ಮಹಿಳಾ ಸಂಘಟನೆ ಸಂಪೂರ್ಣ ಮತ್ತು ತೇರಾಪಂತ್ ಮಹಿಳಾ ಮಂಡಲ ವಿಜಯನಗರದಿಂದ ಸೆಪ್ಟೆಂಬರ್ 10ರಿಂದ 3 ದಿನಗಳ ವಿಶೇಷ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಪೂರ್ಣ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾದ ಶೋಭಾ ವಿಜಯೇಂದ್ರ ಸಿಂಗ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಜಯನಗರದ ಅರ್ಹಂ ಭವನ್ನಲ್ಲಿ ಜಲವಾರ್ತಾ ಅಂದರೆ ಜಲ ಸಂವಾದ ಹಮ್ಮಿಕೊಳ್ಳಲಾಗಿದ್ದು, ಬೆಳಗ್ಗೆ 9:15ರಿಂದ ಇಡೀ ದಿನ ಜಲ ಸಂರಕ್ಷಣೆ ಕುರಿತು ಸಂವಾದ ನಡೆಯಲಿದೆ. 11ರಂದು ಅಕ್ಷಯ ನಗರ ಸರೋವರಕ್ಕೆ ಭೇಟಿ, ಜನಸಾಮಾನ್ಯರಲ್ಲಿ ಅರಿವು ಮೂಡಿಸಲಾಗುವುದು. ರಾಜ್ಯಪಾಲರಾದ ತಾವರ್ಚಂದ್ ಗೆಹ್ಲೋಟ್ ಅವರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಸಂಸದ ತೇಜಸ್ವಿ ಸೂರ್ಯ ಮತ್ತಿತರ ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ನೀತಿ ಆಯೋಗದ 2018ರ ಜಲ ನಿರ್ವಹಣಾ ಸೂಚ್ಯಂಕದ ಪ್ರಕಾರ 600 ದಶಲಕ್ಷ ಭಾರತೀಯರು 2030ರ ವೇಳೆಗೆ ತೀವ್ರ ನೀರಿನ ಬಿಕ್ಕಟ್ಟು ಎದುರಿಸುವ ನಿರೀಕ್ಷೆ ಇದೆ. ದೆಹಲಿ, ಬೆಂಗಳೂರು, ಚೆನ್ನೈ, ಜೈಪುರ, ಪುಣೆ, ಅಹಮದಾಬಾದ್, ಹೈದರಾಬಾದ್ ಮತ್ತು ಇತರ ಹಲವು ರಾಜ್ಯಗಳು ಈಗಾಗಲೇ ಈ ಆತಂಕಕಾರಿ ಸವಾಲನ್ನು ಎದುರಿಸುತ್ತಿದೆ ಎಂದರು. 1993ರಲ್ಲಿ ಸ್ಥಾಪನೆಯಾದ ಸಂಪೂರ್ಣ ಮಹಿಳೆಯರು ಮತ್ತು ಮಕ್ಕಳ ಸಬಲೀಕರಣಕ್ಕೆ ಮೀಸಲಾಗಿರುವ ಮತ್ತು ನೀರು ಮತ್ತು ಪರಿಸರ ಸಂರಕ್ಷಣೆಗೆ ಬದ್ಧವಾಗಿರುವ ಸಂಸ್ಥೆಯಾಗಿದೆ. ಆದರ್ಶ ಮಹಿಳಾ ಸ್ವಚ್ಛಾಗ್ರಹಿ ಅಭಿಯಾನ, ಮಳೆ ನೀರು ಕೊಯ್ಲು, ಸೌರ ಫಲಕ ಅಳವಡಿಕೆ, ತ್ಯಾಜ್ಯ ವಿಂಗಡಣೆ, ಗೊಬ್ಬರ ತಯಾರಿಕೆ ಮತ್ತು ಬಟ್ಟೆ ಚೀಲಗಳ ಬಳಕೆ ಮುಂತಾದ ಉಪಕ್ರಮಗಳ ಮೂಲಕ ನಾವು ಸಕ್ರಿಯವಾಗಿ ಜಾಗೃತಿ ಮೂಡಿಸುತ್ತಿದ್ದೇವೆ ಎಂದರು. ವಿಚಾರ ಸಂಕಿರಣದ ಸಂಚಾಲಕರಾದ ವೀಣಾ ಬೇದ್ ಮಾತನಾಡಿ, 2023ರ ಜನವರಿ 29ರಂದು ಸಂಪೂರ್ಣ ಅಖಿಲ ಭಾರತ ತೇರಾಪಂತ್ ಮಹಿಳಾ ಮಂಡಲದ ಸಹಯೋಗದೊಂದಿಗೆ ಬೆಂಗಳೂರಿನ ಗಾಂಧಿನಗರದಲ್ಲಿ ನೀರು ಉಳಿಸಿ ಭವಿಷ್ಯವನ್ನು ಉಳಿಸಿ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಈ ಬಾರಿ ನೂರಾರು ಮಂದಿ ಅಭಿಯಾನದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದ್ದು, ಈ ಅಭಿಯಾನಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ತೇರಾಪಂಥ ಸಮಾಜ ಮತ್ತು ಇತರ ಪರಿಸರ ಸಂರಕ್ಷಣಾ ಸಂಸ್ಥೆಗಳು ಬೆಂಬಲಿಸುತ್ತಿವೆ. ಈ ಕಾರ್ಯಕ್ರಮವು ನೀರಿನ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸುವ ಮತ್ತು ಅದನ್ನು ಸಾಮೂಹಿಕ ಚಳುವಳಿಯಾಗಿ ಪರಿವರ್ತಿಸುವ ಗುರಿಯನ್ನು ಹೊಂದಿದೆ. ವಿಶೇಷ ಪ್ರದರ್ಶನ ಮತ್ತು ಹಲವಾರು ಚಿಂತನಶೀಲ ಅಧಿವೇಶನಗಳನ್ನು ಇದು ಒಳಗೊಂಡಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಾಧ್ಯಮ ಸಂಚಾಲಕರಾದ ಚಂದ್ರಶೇಖರಯ್ಯ ಮತ್ತಿತರರು ಉಪಸ್ಥಿತರಿದ್ದರು.
Dr. Shobha Vijendra, and I am the founder president of an NGO, Sampurna, and we have been working for the last 30 years in Delhi on many social issues. But nowadays, for the last many years, we are working on water literacy, on promoting water literacy, as well as to aware the people about water literacy. Secondly, we are working With people about water bodies. We want to tell the people that water bodies are very important for keeping the soil fertile. We are making them understand through the small, small campaigns. But in Bangalore, we are with the Akhil Bharatiya Terapanthi Samaj, especially the host team is from the Vijayanagar. We are going to tell the people of Bangalore that water is not the concept of A, B, C. It is the concept of everyone from A to Z. And we as a woman are responsible or the torch bearer of this camp that yes, water is not a commodity. It is not a commodity. Nowadays, what is happening all around, we have to pay the prices for water, and we are not getting the good water, the healthy water out of that. We are wasting in water like anything through this AquaGuard. So we are here to fight for water, and with these women who are a huge number, like 70,000, and my group in Delhi and other parts of India, they are also in good number. We are going from house to house, from organization to organization, and we are telling the people when we know that third world war will on water, because of our own lust, because of our own deeds, now the water is becoming scarce. So we have to fight for that, because we cannot live without water, and not the human beings, even the plants, even the animals, nobody can survive without water. So now the time has come in this 21st century that we all have to stand up, not only women, all male too have to stand up, all children have to stand up, because we have to save water.
Baid. Now, as working since last 30 years on for social causes or at the platform of ABTMM, Akhil Bharatiya Terapanth Mahila Mandal, in the benign guidance of Acharya Shri Mahashramanji. So ನಾವು ಇದು ಹೇಳ್ತಾ ಇದ್ದೀವಿ, ನಾವು ಲಾಸ್ಟ್ 30 ಇಯರ್ಸಿಂದ ಸೋಷಲ್ ವೆಲ್ಫೇರ್ಗೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ. As an NGO we are working in ಹಳಿ ಇಂಡಿಯಾನಲ್ಲಿ ನಂದು 550 ಬ್ರಾಂಚಸ್ ಇದೆ, 70,000 ಮೇಲೆ ಮೆಂಬರ್ಸ್ ಇದೆ. ಸೊ ಅದಕ್ಕೆ ನಾನೇ ಮೋರ್ ದೆನ್ RSS ಇಂದ ಇದು ಒಂದು ಸತಿ ಹೇಳಿದೆ, ನಾವು ಒಂದು ಕೆಲಸ ಅಖಿಲ್ ಭಾರತಿ ತೇರಾಪಂತ್ ಮಹಿಳಾ ಮಂಡಲಿಂದ ಮೂಮೆಂಟ್ ಸ್ಟಾರ್ಟ್ ಮಾಡಿದ್ರೆ ಫುಲ್ ಇಂಡಿಯಾನಲ್ಲಿ ಅದು ಮೂಮೆಂಟ್ ಸ್ಟಾರ್ಟ್ ಆಗ್ಬೋದು, ಇಮಿಡಿಯೇಟ್ಲಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ಸಲ ವಾಟರ್ದು ಪ್ರಾಬ್ಲಮ್ ತುಂಬ ಜಾಸ್ತಿ ಬರ್ತಾ ಇದ್ದಾರೆ. ಇವತ್ತು ನಾವು ವಾಟರ್ ಸೇವ್ ಮಾಡಿಲ್ಲ ಅಥವಾ ನಮ್ಮ ಫ್ಯೂಚರ್ ಒಳ್ಳೆ ಆಗಲ್ಲ. ಇದು ಕಾನ್ಸೆಪ್ಟಲ್ಲಿ ನಾವು 10th ಸೆಪ್ಟೆಂಬರ್ಗೆ ಒಂದು ಪ್ರೋಗ್ರಾಮ್ ಡೈಲಾಗ್ ಇಷ್ಟ ಮಾಡ್ತಾ ಇದ್ದೀನಿ, ಪ್ರೋಗ್ರಾಮ್ ಸೆಮಿನಾರ್ಸ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಎಲ್ಲ ಜನ ಸೇರಿಸ್ತಾನೆ. ನನ್ನ ಮೋಟೋ ಅದೇ ಇದೆ, ಒಂದು ಲೇಡಿ ಎಜುಕೇಟೆಡ್ ಆದರೆ, ಒಂದು ಲೇಡಿ ಅವೇರ್ ಆಗಿದ್ರೆ ಹಳ್ಳಿ ಫ್ಯಾಮಿಲಿಗೆ ಅವ್ರು ಅವೇರ್ ಮಾಡ್ತಾರೆ. ಅದೇ ನಮ್ಮದು ಮೇನ್ ಮೋಟೋನೇ ಅದೇ ಇದೆ. ಅದು ಮೋಟೋನ ಇಟ್ಕೊಂಡು ನಾನೇ ಲೇಡೀಸ್ ಮಧ್ಯೆ ಅದು ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ. ಈ ಪ್ರೋಗ್ರಾಮಲ್ಲಿ ಬರೀ ಲೇಡೀಸ್ ಬರ್ತಾ ಇಲ್ಲ, more than 400 people will there. Ladies and gents both are coming, with families are also coming. ಎಲ್ಲ ಜನ ಬಂದರೆ ಅದರಲ್ಲಿ ಅದು ಎಲ್ಲ ಪ್ರೆಸೆಂಟ್ ಸಿಚುವೇಶನ್ ವಾಟರ್ದು ಏನಿದೆ ಅದು ಎಲ್ಲ ಹೇಳ್ತೀವಿ. ಅದು ರಿಸರ್ಚ್ ಪೇಪರ್ KR Shri ಹರ್ಷ ಸರ್ನ ಪುಟಪ್ ಮಾಡ್ತಾರೆ ಅವರು. ನಿಮಗೆ ಗೊತ್ತು, ಅದು ವೆಲ್ ನೋನ್ ನೇಮ್ ಇದೆ ಇನ್ ಬ್ಯಾಂಗ್ಳೂರ್ನಲ್ಲಿ. ಅದು ನಿನ್ನೆನೂ ಒಂದು ಸಿಂಪೋಸಿಯಮ್ಗೆ ಹೋಗಿದೆ, ಅಲ್ಲಿನೂ ಅವ್ರು ಕಂಡಕ್ಟ್ ಮಾಡಿದೆ, ಪರ್ಯಾವರಣ ಪರಿಹಾರಕ್ಕೆ ಅವರು ಮಾಡಿದ್ದಾರೆ. ಅದರಲ್ಲಿ ನಾನು ಹೋಗಿದ್ದೆ. ಅದೂ ಅವ್ರು ಎಲ್ಲನೂ ತುಂಬ ಅಪ್ರಿಷಿಯೇಷನ್ ಮಾಡಿದ್ದಾಗಿ ಈ ಕೆಲಸ ಮನೆಯಿಂದ ಸ್ಟಾರ್ಟ್ ಮಾಡಬೇಕು. ನಾನೇ ಹೋಗಿದ್ರೆ ನಿಮಗೆ ಹೇಳಿದ್ರೆ ನೀವು ಒಂದಿನ ಕೇರ್ ಮಾಡ್ತಾರೆ. ಮತ್ತು ಜಾಸ್ತಿ ನೀರು ಬಳಸೋದು, ಯೂಸ್ ಮಾಡೋದು ನಾವು ಮನೆಯಲ್ಲಿ ನಾವು ಎಲ್ಲ ಕ್ಲೀನಿಂಗ್ಗೆ, ಕುಡಿಯೋದು, ಯೂಸ್ ಸ್ನಾನಗೆ, ಎಲ್ಲ ಪ್ರತಿಯೊಂದು ಕೆಲಸಗೆ. ಅದಕ್ಕೆ ನೀರು ಒಳ್ಳೆ ಕೆಲಸ. ನೀರು ನಮ್ಮ ಮಕ್ಕಳಿಗೆ ಸಿಕ್ಕಿಲ್ಲ, ನನ್ನ ಫ್ಯಾಮಿಲಿಗೆ ಸಿಕ್ಕಿಲ್ಲ, ನನ್ನ ಫ್ಯಾಮಿಲಿದು ಹೆಲ್ತ್ ಹಾಳು ಆಗೇ ಆಗುತ್ತೆ. ಅದಕ್ಕೆ ಅದು ವಾಟರ್ ಎಲ್ಲಿಂದ ಬರೋದು? ಇವಾಗ ಕಾವೇರಿಯಿಂದ ಬರೋದು. ಎಲ್ಲ ಕಾವೇರಿ ಟ್ಯಾಪ್ಸ್ ಎಲ್ಲ ಬ್ರೇಕೇಜ್ ಆದರೆ ಎಲ್ಲ ವೇಸ್ಟ್ ವಾಟರ್, ಗಲೀಜ್ ಥಿಂಗ್ಸ್ ಅದ್ರ ಒಳಗಡೆ ಹೋಗುತ್ತೆ. ಸಾರಿ, ನನ್ನ ಕನ್ನಡ ತುಂಬ ಚೆನ್ನಾಗಿದೆ, ಬಟ್ ನಾನು ಟ್ರೈ ಮಾಡ್ತೇನೆ because I love Kannada language. ಅದಕ್ಕೆ ನಾನು ಕನ್ನಡಲ್ಲಿ ಮಾತಾಡ್ತಾ ಇದ್ದೀನಿ. ತೋ ಅದೇ ಅದಕ್ಕೋಸ್ಕರ ನಾನು ಹೇಳೋದು ಅಷ್ಟೇ ಮಾತು. ನಿನ್ನೆ ಬರೀ ಅದು ಅಖಿಲ್ ಭಾರತಿ ತೇರಾಪಂತ್ ಮಹಿಳಾ ಮಂಡಲದ್ದು ಬ್ರಾಂಚಸ್ ಮೆಂಬರ್ ಇರಲ್ಲ, ಅದರಲ್ಲಿ ತುಂಬ NGOಸ್ಗೆ ನಾನು ಕರೆದಿದ್ದೀವಿ.